ಯಾರು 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 ಮಾತಾಡಿದ್ದಾರೆ? ಎಲ್ಲಿದ್ದಾರೆ ಅಲ್ಲಿ ಸುರ್ಜ? ಈಗ ನಾನು ಅವ್ರ ಜೊತೆನೆ ಮಾತಾಡ್ತಿದ್ವಿ. ಸುರ್ಜೇವಾಲ ಅವರು ಬೆಳಗಾಂನಾಗಿದ್ದಾರೆ, ಜಾರಕಿಹೊಳಿ ಅವರು, ಡಿ ಕೆ ಶಿವಕುಮಾರ್ ಅವರು ಒಟ್ಟಿಗೆ ಕುಂತು ಇವತ್ತೆಲ್ಲರೂ, ನಾನು ಅಲ್ಲೇ ಇರಬೇಕಾಗಿತ್ತು, ಒಟ್ಟಿಗೆ ಕುಂತು ಇವತ್ತು ದಿವಸ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡ್ತಾ ಇದ್ದಾರೆ.
ಸಾಕಷ್ಟು ಗೊಂದಲ ಇದೆಯಲ್ಲ
ಯಾವುದು ಗೊಂದಲ ಇಲ್ಲ, ಮಾಧ್ಯಮ ಸೃಷ್ಟಿ ಅಷ್ಟೇ.
ಅವರು ಕೆಪಿಸಿಸಿ
ಯಾವಾಗ ಹೇಳಿದ್ರು ಈಗ ನೋಡಿ, ಈಗ ಅದೆಲ್ಲ ಹೈಕಮಾಂಡಿಗೆ ಬಿಟ್ಟಿರುವಂತದ್ದು. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. High command K P C C ಅಧ್ಯಕ್ಷರು ಮುಂದುವರಿಸೋದ್ರೆ ಮುಂದುವರಿಸ್ತಾರೆ, ಬದಲಾವಣೆ ಮಾಡೋದು ಬದಲಾವಣೆ ಮಾಡ್ತಾರೆ. ಹೀಗಾಗಿ ಹೈಕಮಾಂಡ್ಗಿಂತ ಯಾರೂ ದೊಡ್ಡವರಿಲ್ಲ ನಮ್ಮಲ್ಲಿ. ಅದು ಯಾರೇ ಇದ್ರು ಹೈಕಮಾಂಡ್ ಮುಂದೆ ತಲೆ ಬಾಗ್ಲೇಬೇಕು. ಈಗ ಪ್ರಸ್ತುತ ನೀವು ಏನು ಸತೀಶ್ ಜಾರಕಿಹೊಳಿ ಅವರು, ಡಿ ಕೆ ಶಿವಕುಮಾರ್ ಅವರು ಒಟ್ಟಿಗೆ ಕೂತ್ಕೊಂಡು ಅವರ ಮುಖ್ಯ ಲಕ್ಷ್ಯ ಏನಾಗಿದೆ, ಇಪ್ಪತ್ತೊಂದನೇ ತಾರೀಕಿಗೆ ನಾವೇನು ಕಾರ್ಯಕ್ರಮ ಬೆಳಗಾವಿನಲ್ಲಿ ಮಾಡ್ತಾ ಇದ್ದೀವಿ, ಆ ಕಾರ್ಯಕ್ರಮದ ಒಂದು ಸಂಘಟನೆಗೆ ಅವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ನನ್ನ ಜೊತೆ ಮಾತನಾಡ್ತಾ ಇದ್ದಾರೆ.
ಸರ್, ಮಂಜುನಾಥ್ ಭಂಡಾರಿ ಅವರು ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಚುನಾವಣೆ ಲೋಕಸಭೆ
ಆದ್ರೆ ಇವ್ರು ನೋಡಿ, ಸುರ್ಜೇವಾಲ ಅವರು ನೋಟಿಸ್ ಯಾವ್ದು ಕೊಟ್ಟಿಲ್ಲ ಅಂತ.
ಲೋಕಸಭಾ ಚುನಾವಣೆ ತನಕ ಮಾತ್ರ ಸರ್
ಯಾರು
ಡಿ ಕೆ ಶಿವಕುಮಾರ್ ಅವ್ರ ಸ್ಥಾನ.
ದುಡಿಯೋದು ಪಕ್ಷ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ನಮ್ಮಲ್ಲಿ. ನಮ್ಮ ಪಕ್ಷ ಹೈಕಮಾಂಡಿಗೂ ಕೆ ಪಿ ಸಿ ಅಧ್ಯಕ್ಷ ಮುಂದುವರಿಸಬೇಕು ಅನ್ನೋದು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಬದಲಾವಣೆ ಮಾಡ್ಬೇಕು ಅನ್ನೋದು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ನಮ್ಮಲ್ಲಿ ಹೈಕಮಾಂಡ್ ಅಂತಿಮ. ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸಿ ಡಬ್ಲ್ಯೂ ಸಿ ಇದೆ ಹಿರಿಯ ಲೀಡರ್ಸು, ಸಿದ್ದರಾಮಯ್ಯ ಅವ್ರನ್ನ ಕನ್ಸಲ್ಟ್ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಕನ್ಸಲ್ಟ್ ಮಾಡ್ತಾರೆ, ಇನ್ನೂ ಸೀನಿಯರ್ ನಾಯಕ ಕನ್ಸಲ್ಟ್ ಮಾಡ್ತಾರೆ. ಕಾಲ ಕಾಲಕ್ಕೂ ನಿರ್ಣಯ ಮಾಡ್ಕೊತಿರ್ತಾರೆ.
ಈಗ ರಾಜಣ್ಣ ಅವ್ರನ್ನ ಬೇಕು ಅಂತ ಹೇಳ್ತಾರೆ, ಜಾರಕಿಹೊಳಿ ಅಂತ ಹೇಳ್ತಾರೆ. ಈ ಥರದ
ಈಗ ಅದೆಲ್ಲ ಮುಗ್ದೋಗಿದೆ. ಈಗ ಈಗ ಎಲ್ಲರೂ ಎಲ್ಲರೂ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದಾರೆ.
ಸರ್, ನೋಟಿಸ್
ಒಳಗೆ ಪ್ರಶ್ನೆ ಕೇಳ್ತಾ ಇದ್ರಿ. ಈಗ ಈಗ ಕುರ್ಚಿ ಖಾಲಿನೇ ಇಲ್ಲಲ್ಲ.
ಬದಲಾವಣೆ ಆದ್ರೆ
ಸಿಎಂ ಸಿಎಂ ಬದಲಾವಣೆ ಆಗೋ ಪ್ರಶ್ನೆ ಬರೋದಲ್ಲ. ಈಗ ನೋಡಿ, ಸಿಎಂ ಕುರ್ಚಿ ಖಾಲಿ ಇಲ್ಲ, ಕಾರ್ಚಿ ಇರ್ಲಾರ್ದಾಗ ನನ್ನ ಹೆಸರು ನಿನ್ನ ಹೆಸರು ಒಂದು ಪ್ರಶ್ನೆ ಇಲ್ಲಿ ಬರ್ತದೆ. ಎಲ್ಲದಕ್ಕೂ ನಮ್ಮ ಪಕ್ಷದಲ್ಲಿ ಒಂದ್ ತಿಳ್ಕೊಂಬಿಡಿ, ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಹೈಕಮಾಂಡ್ ಏನ್ ನಿರ್ಣಯ ಕೊಡ್ತದೆ ಅದು ಅಂತಿಮ ಸರ್. ಹೈಕಮಾಂಡ್ ಏನಾದ್ರು ಹೇಳಿದಾರ ಸಿಎಂ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ? ಹೈಕಮಾಂಡ್ ಹೇಳಿದಾಗ ಪ್ರಶ್ನೆ ಬರ್ತದೆ.
ಅಧಿಕಾರದ ಅವಧಿಗೆ ಅವರು ಮಾತುಕತೆ
ಯಾರು ನನಗೆ ಗೊತ್ತಿಲ್ಲಪ್ಪ, ನಮ್ಗೆ ನನಗೆ ಗೊತ್ತಿರೋದು ಅದಕ್ಕೆ ಅದು ಹೈಕಮಾಂಡ್ ಗೊತ್ತು.
ಮೊದಲೇ ಹಿಂದೆ
ಹೈಕಮಾಂಡು ಮತ್ತು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಅವರೇ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದಾರ.
ಮತಗಳು ಬರ್ತಾ ಇದೆ ಅಂತ ಗುಂಪುಗಾರಿಕೆ ಏನಾದ್ರು
ಯಾವ ಗುಂಪುಗಾರಿಕೆ ಇಲ್ರಿ. ಮನೆ ಹೋಗಿ ನೋಡ್ರಿ, ಯಾರ ಮನೆಗೆ ಊಟಕ್ಕೆ ಹೋದ್ರೆ ಈಗ ಯಾರು ಈಗ ನಮ್ಮ ಮನೆಗೂ ಸಿ ಎಂ ಅವ್ರು ಎರಡು ಸಲ ಊಟಕ್ಕೆ ಕರೆದಿದ್ರಿ, ಬಂದಿದಾರ. ಜಾರಕಿಹೊಳಿ ಊಟಕ್ಕೆ ಕರ್ಕೊಂಡು ಹೋಗಿದಾರ. ನಾ ಮಂಜುನಾಥ್ ಗೌಡರು ಊಟಕ್ಕೆ ಕರೆದ್ರ ಸಿ ಎಂ ಅವ್ರು ನಾ ಬರ್ತಾರೆ, ಏನ್ ಅರ್ಥ ಅದಕ್ಕೆ?
ನಿಮ್ಮ ಪಕ್ಷದ ನಾಯಕರೇ ವಿಭಿನ್ನ ಹೇಳಿಕೆಗಳನ್ನ ಕೊಡ್ತಾರೆ.
ಅಷ್ಟೇ ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದೀನಿ. ಎಷ್ಟೋ ಸಲ ಬೊಮ್ಮಾಯರು ನನಗೆ ಊಟಕ್ಕೆ ಕರೆದಿರ್ತಾರ, ನಾ ಅವ್ರನ್ನ ಊಟಕ್ಕೆ ಕರೆದಿರ್ತೀನಿ. ಆರ್ ಅಶೋಕ್ ಅವ್ರು ನಮ್ಮನ್ನ ಊಟಕ್ಕೆ ಕರೆದಿರ್ತಾರೆ, ನಾವು ಅವ್ರ ಊಟಕ್ಕೆ ಕರೆದಿರ್ತೀವಿ. ಆ ಸಲ ನಮ್ಮ ಅಶ್ವಥ್ ನಾರಾಯಣ ಮನೆಗೆ ಊಟಕ್ಕೆ ಬಂದಿದ್ರು, ನಮ್ಮ ಮಕ್ಕಳು ಅವರೆಲ್ಲ ಫ್ರೆಂಡ್ಸು ಊಟಕ್ಕೆ ಬಂದಾಗ ಅವ್ರ ಕುಟುಂಬ ಸಮೇತ ಅದು ಒಂದು ದೊಡ್ಡ ಸುದ್ದಿ ಮಾಡಿದ್ರು. ಏನ್ ಬರ್ಬಾರ್ದಾ? ನಮ್ಮಲ್ಲಿ ಯಾವುದೇ ಭಿನ್ನ ಮತ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು, ರಾಜಣ್ಣ ಅವರು, ಸತೀಶ್ ಜಾರಕಿಹೊಳಿ ಅವರು, ಎಂ ಬಿ ಪಾಟೀಲ್ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ಅಂತ ಯಾವುದೇ ಭಿನ್ನಾಭಿಪ್ರಾಯ ನಮ್ಮಲ್ಲಿ ಇಲ್ಲ.
ಸರ್ ಹೆಬ್ಬಾಳ್ಕರ್ ಸರ್ ಹೆಬ್ಬಾಳ್ಕರ್ ಪ್ರಕರಣದಲ್ಲಿ ಸಿ ಟಿ ರವಿ ತಮ್ಮ ವಾಯ್ಸ್ ಬರಬೇಕು ಅಂತ ಇಮಿಡಿಯೇಟ್ ಅಂತ ಹೇಳ್ತಾರೆ.
ಯಾರು
ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣದಲ್ಲಿ
ಅದು ಅದು ಈಗಾಗಲೇ ತನಿಖೆ ಆಗ್ತಾ ಇದೆ, ಈಗ ತನಿಖೆ ಆಗ್ತಾ ಇದೆ, ತನಿಖೆ ಸತ್ಯ ತನಿಖೆ ಸತ್ಯಾಂಶ ಹೊರಗೆ ಬರ್ತದೆ.
ವಾಯ್ಸ್ ನಾನು ಕೊಡಲ್ಲ ಅಂತ ತಮ್ಮ ವಾಯ್ಸ್ ಮ್ಯಾಚಿಂಗ್ ಹೇಳ್ತಾರೆ, ಸಿ I D ಕೊಡಲ್ಲ ಅಂತ ಸಿ ಟಿ ರವಿ ಹೇಳ್ತಾರೆ.
ಅದನ್ನ ಅದನ್ನ ಏನು ಕಾನೂನಾತ್ಮಕವಾಗಿ ಏನ್ ಮಾಡಕ್ ಬರ್ತಾರೆ ನೋಡು.
ನೋಟಿಸ್ ಜಾರಿ ಜಾರಿಗೆ ಸುರ್ಜೇವಾಲ ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಾರೆ, ಕೊಟ್ಟಿದ್ದಾರೆ ನೋಟಿಸ್
ಯಾರು ನಾವ್ ಯಾರಿಗೂ ನಮ್ಗೆ ಯಾರು ಯಾರಿಗೂ ನೋಟಿಸ್ ಬಂದಿಲ್ಲಪ್ಪ. ಸ್ವಲ್ಪ ಶಿಸ್ತಿನ ಬಗ್ಗೆ ಅವರು ಕಾರ್ಯದಕ್ಷ ಆಗಿ ಹೇಳಿದಾರ. ನೋಟಿಸ್ ಕೊಡ್ಬೇಕಾಗಿದ್ದವರು ಭಂಡಾರಿ ಅವರಲ್ಲ, ನೋಟಿಸ್ ಕೊಡ್ಬೇಕಾಗಿದ್ದವರು ಎ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರು, ಅವ್ರು ನೋಟಿಸ್ ಕೊಡುವಂಥದ್ದು ಇರ್ತದೆ. ಭಂಡಾರಿ ಅವರು ಅವರು ಒಂದು ಪಕ್ಷದ ಕಾರ್ಯಾಧ್ಯಕ್ಷರಾಗಿ ಒಂದು ಶಿಸ್ತಿನ ವ್ಯಾಪ್ತಿಯಲ್ಲಿ ಅವ್ರು ಹೇಳಿದ್ದಾರೆ, ತಪ್ಪೇನಿಲ್ಲ.
ಶಿವಮೊಗ್ಗ ಏರ್ಪೋರ್ಟ್.